ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಡಾಕ್ಟರ್ ಬಳಿ ತನ್ನ ತಂಗಿ ಬಗ್ಗೆ ಮಾಹಿತಿ ಪಡೆದು ಹೊರಗಡೆ ಬಂದವನ ಕಣ್ಣಲ್ಲಿ ದುಃಖ ಆವರಿಸಿತ್ತು. ಅವನ ಭುಜದ ಮೇಲೆ ತನ್ನ ಕೈ ಇರಿಸುವ ಅಮ್ಮು, PT ಮೇಷ್ಟ್ರೆ, ಚಿಕಿತ್ಸೆ ನಡೀತಿದೆ ಅಲ್ವಾ, ಯೋಚನೆ ಮಾಡಬೇಡಿ, ಬೇಗ ಖುಷಿ ಸರಿ ಹೋಗ್ತಾಳೆ ಎಂದು ಸಮಾಧಾನ ಹೇಳಿದಾಗ, ನೀವು ನನ್ನ ಜೊತೆಯಲ್ಲಿರುವಾಗ ಎಲ್ಲ ಸರಿ ಹೋಗುತ್ತೆ ಅನ್ನೋ ಭರವಸೆ ಬರುತ್ತೆ. ಅಮ್ಮು ನನ್ನ ನಿಮ್ಮ ಮದುವೆ ನನ್ನ ತಂಗಿ ಖುಷಿ ಖುಷಿಯಾಗಿ ನೋಡಿ ಅಕ್ಷತೆ ಹಾಕ್ತಾಳೆ ಅಲ್ವಾ ಎಂದು ಕೇಳಿದವನ ನೋಡಿ, ಹಾಕ್ತಾಳೆ, ಆಮೇಲೆ ಅವಳಿಗೂ ಒಂದೊಳ್ಳೆ ಹುಡುಗನ ನೋಡಿ ಮದುವೆ ಮಾಡಬೇಕು ನೀವು, ಅವಳಿಗೆ ಒಳ್ಳೆ ಹುಡುಗನ ಹುಡುಕೋ ಜವಾಬ್ದಾರಿ ಮಾತ್ರ ನಂದೆ ಎಂದು ಬಲು ಪ್ರೀತಿಯಿಂದ ಹೇಳಿದ ಅಮ್ಮು ಮಾತಿಗೆ ನಗುತ್ತಾ, ನೀವು ಹೇಳಿದ ಮೇಲೆ ಮುಗೀತು ಬಿಡಿ, ನೀವೊಂಥರ ಈ ಪಾಲಿಗೆ ದೇವತೆ, ಈ ದೇವತೆ ಇರುವಾಗ ಈ ಭಕ್ತನಿಗೆ ಕಷ್ಟ ಎಲ್ಲಿಂದ ಬರೋಕ್ಕೆ ಸಾಧ್ಯ ಎಂದು ಕವಿಯಂತೆ ಮಾತಾಡಿದವನ ಕಂಡು, ಬದಲಾವಣೆ ಚೆನ್ನಾಗಿದೆ, ಆದರೆ ಪ್ರೇಮಿಯಾಗೋದಕ್ಕಿಂತ ಪೂಜಾರಿಯಾಗೋ ಲಕ್ಷಣಗಳೇ ಹೆಚ್ಚಿದೆ, ಈ ದೇವತೆ ಬಿಸಿನಪ್ಪ ಎಂದು ಹಾಸ್ಯ ಮಾಡಿದಳು. ಹೌದು ರೀ, ಹಾಗೆ ಅಂದ್ಕೊಳ್ಳಿ, ಆದರೆ ಈ ದೇವತೆ ಯಾವಾಗಲೂ ನನ್ನ ಜೊತೆಗೆ ಬ್ಯುಸಿ ಇರಬೇಕು ಎಂದು ಕೊಂಚ ರೊಮ್ಯಾಂಟಿಕ್ ದಾರಿ ಹಿಡಿದಂತೆ ನುಡಿದಾಗ ಅಚ್ಚರಿಯ ನೋಟ ಬೀರುವ ಅಮ್ಮು, ಮೇಷ್ಟ್ರೆ ಇದು ನೀವಾ ಎಂದು ಬಾಯಿ ತೆರೆದರೆ, ಹೌದು ಇದು ನಾನೇ ಅಮ್ಮು ಮೇಡಮ್ ಎಂದು ಕೊಂಚ ನಗು ನೀಡಿ ಕಣ್ಮಿಟುಕಿಸಿದ. ನಾವೇನೋ PT ಮೇಷ್ಟ್ರಿಗೆ 1 2 3 ಹೇಳಿ ಎಕ್ಸಸೈಸ್ ಮಾಡಿಸೋದಷ್ಟೇ ಗೊತ್ತು ಅಂದ್ಕೊಂಡಿದ್ದೆ ಎಂದು ನೋಡುವಾಗ 1 4 3 ಕೂಡ ಗೊತ್ತು ರೀ ಎಂದು ಅವಳನ್ನೇ ಬೆರಗಾಗಿಸಿ, ಏನು ಹೇಳಿ 1 4 3 ಅಂದರೆ ಎಂದು ಕೇಳಲು I love you ಎಂದಳು. ತಕ್ಷಣ ಅವಳಿಗೆ I love you too Ammu ಎಂದನು. ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು ಮೈಮುರಿಯುವಾಗ ಬೀಬಿ ಕರೆ ಮಾಡಿದ್ದ. ಇಬ್ಬರಿಗೂ ಆಗಲೇ ಎಚ್ಚರವಾಗಿತ್ತು. ಅಪರೂಪಕ್ಕೆ ನಮ್ಮ PT ಮೇಷ್ಟ್ರು Romance ಮಾಡ್ತಾ ಇದ್ರೆ ಅದಕ್ಕೂ ಅಡ್ಡ ಹಾಕಿದ್ದ ಬೀಬಿ. ಲಕ್ಕಿ ಕಾಲ್ ಎಂದವನು ಕರೆ ಸ್ವೀಕರಿಸಿ ಮಾತಾಡೋಕೆ ಆರಂಭಿಸಿದ. ಕ್ಯಾಪ್ಟನ್ ಎಲ್ಲಿದ್ದೀರಾ ಎಂದವನಿಗೆ ತಂಗಿ ಆರೋಗ್ಯದ ಬಗ್ಗೆ ವಿಚಾರಿಸಲು ಆಸ್ಪತ್ರೆಗೆ ಬಂದಿದ್ದು ಹೇಳಿದ ಸಂತು. ಅವಳ ಯೋಗಕ್ಷೇಮ ಕೇಳಿ, ಕ್ಯಾಪ್ಟನ್ ವೈಫಿ ಹತ್ರ ನಾನು ಕಾಳಿ ಬಗ್ಗೆ ಹೇಳಿದೆ, ಅವನನ್ನು ಮೀಟ್ ಮಾಡೋಕ್ಕೆ ಇವತ್ತು ಸಂಜೆ ಮನೆಗೆ ಬಿಡ್ತಿದ್ದೀವಿ, ನಾಳೆ ಬೆಳಿಗ್ಗೆ ರಾಯರಲ್ಲಿ ತಲುಪ್ತೀವಿ, ನೀವು ಅವನ ಬಗ್ಗೆ ಏನೂ ಚಿಂತೆ ಮಾಡಬೇಡಿ, I will manage ಎಂದಾಗ, ಲಕ್ಕಿ ರಿಸ್ಕ್ ಬೇಡ, ಅವನು ಸರಿಯಲ್ಲ ಎಂದು ಎಚ್ಚರಿಸುತ್ತಾನೆ ಸಂತು. ಚಾರು, ಸಾನ್ವಿಗೇನಾದರೂ ಆದರೆ ಟೆನ್ಷನ್ ತಗೊಳ್ಳೋದು ನನಗೆ ಇಷ್ಟ ಅಲ್ಲ, ಅದಕ್ಕೆ ನಾನು ಹೋಗಿ ಎಲ್ಲ ಕ್ಲಿಯರ್ ಮಾಡಿ ಬೇಗ ಬರ್ತೀನಿ ಎಂದು ಕರೆ ಕಟ್ ಮಾಡಿದ್ದ ಲಕ್ಕಿ. ಅವನ ವಿಚಾರಕ್ಕೆ ಸಂತು ಮಂಕಾದಾಗ ಏನೆಂದು ಅಮ್ಮು ವಿಚಾರಣೆ ಮಾಡ್ತಾಳೆ. ಆಗ ಸಂತು ಕೂಡ ಅಮ್ಮು ಬಳಿ ಎಲ್ಲ ಹೇಳ್ತಾನೆ. ಎಲ್ಲವನ್ನ ಹೇಳುವ ಅಮ್ಮು, ನಂಗ್ಯಾಕೋ ಇಲ್ಲೇನೋ ಗೋಲ್ಮಾಲ್ ಅನ್ನಿಸ್ತದ ಮೇಷ್ಟ್ರೆ ಎಂದಳು. ಮೊದಲೇ ಆಕೆ ಚತುರೆ, ಕೇಳಬೇಕಾ ಅಂದರೆ ಎಂದ.
ಸೌಂದರ್ಯ ಪ್ರಪೋಸ್ ಮಾಡಿದ್ದು, ಆಮೇಲೆ ಕಾಳಿ ಹತ್ರ ಕಂಪ್ಲೇಂಟ್ ಮಾಡಿದ್ದಕ್ಕೂ ಗ್ಯಾಪ್ ಇದೆ. ಅದಾದ ನಂತರ ಆಕೆ ಸೂಸೈಡ್ ಮಾಡ್ಕೊಂಡಿತ್ತು. ಆ ಕಾಳಿ ಅಷ್ಟು ಸ್ಟ್ರಾಂಗ್ ಇದ್ದಾನೆ, ಜೊತೆಗೆ ರೌಡಿ, ಮತ್ತು ಸೌಂದರ್ಯ ಕೂಡ ತೀರಾ ಮುಗ್ಧೆ ಅಲ್ಲ. ಅಂತ ರೌಡಿ ಅಣ್ಣನಿಗೆ ತಕ್ಕಂತೆ ರೌಡಿ ತಂಗಿ ಅಂತಿದ್ದೀರಾ. ಹೀಗಿರುವಾಗ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಲಕ್ಕಿ ಅವರಷ್ಟೇ ಕಾರಣ ಅಂತೀರಾ ಎಂದು ಸಣ್ಣ ಅನುಮಾನವನ್ನು ಅವನ ಮುಂದಿಟ್ಟಳು. ಹೇಗಿದ್ರೂ ಅಜ್ಜ ಅಜ್ಜಿ ಚೆಲುವಿ ಮತ್ತು ಬಸ್ಯ ಊರಿಗೆ ಹೋಗಬೇಕಿತ್ತು. ಈಗ ಈ ಸಾನ್ವಿ ಕಾರಣ ಹಿಂದೆ ಹೋಗಲು ಅವರು ಆಲೋಚನೆಗೆ ಇಳಿದಿದ್ರು. ಆದರೆ ಅವರನ್ನು ಈ ಸಮಯದಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗೋಕ್ಕೆ ಇಷ್ಟವಿಲ್ಲದ ಬೀಬಿ ಇಲ್ಲೇ ಇರಿ ಎಂದು ಒಪ್ಪಿಸಲು ಪ್ರಯತ್ನಿಸ್ತಿದ್ದ. ಆದರೆ ಅಜ್ಜ ಒಪ್ಪಲಿಲ್ಲ. ಇಷ್ಟು ದಿವಸ ಇಲ್ಲೇ ಇದ್ದಿದ್ದೇ ಹೆಚ್ಚಾಯಿತು, ಹಳ್ಳಿಗೆ ಹೋಗ್ತೇವೆ ಎಂದು ಲಗೇಜ್ ಪ್ಯಾಕ್ ಮಾಡಿಕೊಳ್ಳಲು ಹೊರಟರು. ಬೇರೆ ದಾರಿ ಇಲ್ಲದೆ ಲಕ್ಕಿ ಚಾರು ಕೂಡ ಸುಮ್ಮನಾದರು. ಸಂಜೆಗೆ ಊರಿಗೆ ಹೊರಡಲು ತೀರ್ಮಾನಿಸಿದರು. ಆ ದಿನ ಆಕಾಶ್ಗೆ ಹುಷಾರಿರ್ಲಿಲ್ವೋ ಏನೋ, ಅಥವಾ ಈ ದಿಯಾ ಬಗ್ಗೆ ಆಲೋಚನೆ ಮಾಡಿಯೇ ತಲೆ ವಿಪರೀತ ಸಿಡಿದಿತ್ತೋ ಏನೋ, ಲ್ಯಾಪ್ಟಾಪ್ ನೋಡಲು ಆಗ್ತಿಲ್ಲ, ಮೊಬೈಲ್ ಕಡೆ ಗಮನ ಕೊಡೋಕ್ಕೂ ಸಹ ಆಗ್ತಿಲ್ಲ. ಆತನ ಕಣ್ಣು ನೋಡಿದರೆಯೇ ಹೇಳ್ಬೋದು ಅವನಿಗೆ ರಾತ್ರಿ ನಿದ್ರೆ ಇಲ್ಲದೆ ಹಿಂಸೆಯಾಗಿದೆ ಎಂದು. ಕಮ್ಲಿ ಬಳಿ ಕಾಫಿ ಕೇಳಿ ಎರಡೆರಡು ಬಾರಿ ಕುಡ್ದಿದ್ದ. ಆದರೂ ಅವನಿಗೆ ತಲೆನೋವು ಕಡಿಮೆಯಾಗಿಲ್ಲ. ಇತ್ತ ಲಕ್ಕಿಗೂ ಆಫೀಸಿನ ಕಡೆ ಗಮನ ಕೊಡೋಕೆ ಸಮಯ ಸಿಗ್ತಿಲ್ಲ. ಅವನಿಗೆ ಈ ಮನೆ ಸಮಸ್ಯೆಯ ಕಡೆಗೆ ನೋಡುವುದೇ ಕೆಲಸವಾಗಿದೆ. ಇರೋ ಮೀಟಿಂಗ್ಸ್ ಅಟೆಂಡ್ ಮಾಡಲಾಗದೆ ರಜೆಯೂ ಹಾಕಲಾಗದೆ ಒದ್ದಾಡ್ತಿದ್ದ. ಅವನ ಒದ್ದಾಟ ಅವನ ಹೆಂಡತಿಗೆ ಮಾತ್ರ ಅರ್ಥ ಆಗ್ತಿಲ್ಲ. ಅಷ್ಟೊಂದು ಕಲ್ಲು ಮನಸ್ಸಿನವಳ ಅವಳು? ಅವನಿಗೂ ಅನುಮಾನ ಶುರುವಾಗಿತ್ತು. ದಿಯಾ ಅವನ ಮುಂದೆ ಹೋಗ್ತಿದ್ದವಳ ನೋಡಿ ಕರೆದ. ಏನು ಎಂದು ಇವನತ್ತ ದುರುಗುಟ್ಟಿಯೇ ನೋಡಿದ್ಲು. ಸಿಕ್ಕಾಪಟ್ಟೆ ತಲೆನೋವಿದೆ, ಚಾರು ಅದಕ್ಕೆ ಅದೇನೋ ಶುಂಠಿ ಟೀ ಮಾಡ್ತಾರಲ್ವಾ, ಅದು ಮಾಡಿಕೊಡ್ತೀಯಾ? ತಲೆನೋವು ಕಡಿಮೆ ಆಗುತ್ತಂತೆ ಎಂದ. ಎಂದಿಗೂ ಹೆಂಡತಿ ಬಳಿ ಇದು ಮಾಡಿಕೊಡು ಅದು ಮಾಡಿಕೊಡು ಎಂದು ಬಾಯಿ ತೆರೆಯಲಿಲ್ಲ ಅವನು. ಇಂದೇಕೋ ಸಿಕ್ಕಾಪಟ್ಟೆ ತಲೆನೋವಿದೆ ಎಂದು ಕೇಳಿದ್ದ ಅಷ್ಟೆ. ಬೇಕಿದ್ರೆ ಹೋಗಿ ಮಾಡ್ಕೊ, ನಾನೇನು ನಿನ್ನ ಆಳಲ್ಲ, ನಿನ್ನ ಯೋಗ್ಯತೆಗೆ ಕಾಫಿ ಟೀ ಬೇರೆ ಮಾಡಿಕೊಡ್ತಾರೆ ಎಂದು ಮುನಿದು ನುಡಿದು ಹೋಗುವಾಗ ಅಟ್ಲೀಸ್ಟ್ ರೂಮಲ್ಲಿ ತಲೆನೋವಿನ ಮಾತ್ರೆ ಇದೆ, ತಂದು ಕೊಡ್ತೀಯಾ ಎಂದು ಕೇಳಿದ. ನಿಂಗೆ ತಲೆ ಅಷ್ಟೇ ತಾನೇ ನೋವಿರೋದು, ಕೈ ಕಾಲೇನೂ ಬಿದ್ದಿಲ್ಲ ತಾನೆ, ಹೋಗಿ ತಗೋ ಎಂದು ಹೇಳಿ ಹೋಗೋದನ್ನು ನೋಡುವ ಚಾರು ತಾನೇ ಹೋಗಿ ಶುಂಠಿ ಟೀ ಮಾಡಿ ತಂದು ಅವನಿಗೆ ಕೊಟ್ಟಿದ್ಲು. ಅದಕ್ಕೆ ನೀವು ಎಂದು ಅಚ್ಚರಿಯಿಂದ ನೋಡಿದವನ ನೋಡಿ, ಹೌದು ನಾನೇ, ಹೆಂಡತಿಗೆ ಕಾಫಿ ಮಾಡಿಕೊಡು ಅಂತ ಕೇಳೋದಕ್ಕೂ ಹಿಂಜರಿಯುವ ಗಂಡನನ್ನು ನೋಡಿದ ಮೇಲೂ ನಿಮ್ಮಿಬ್ಬರ ನಡುವೆ ಅಂತರ ಇದೆ ಅಂತ ನಿರ್ಧರಿಸೋಕೆ ಆಗದಷ್ಟು ಮುಗ್ಧಳಲ್ಲ ನನ್ನಕ್ಕೆ ಎಂದಳು. ತಲೆ ತಗ್ಗಿಸಿದ. ಆಕಾಶ್, ಈಗಲಾದರೂ ಅರ್ಥ ಆಯ್ತಾ? ಕೆಟ್ಟವನು ಅನ್ನಿಸ್ಕೊಳ್ಳೋಕೆ ನಿಮಿಷ ಸಾಕು, ಒಳ್ಳೆಯವನು ಅನ್ನಿಸ್ಕೊಳ್ಳೋಕೆ ಎಷ್ಟು ಕಷ್ಟ ಅಂತ ಎಂದು ಪ್ರಶ್ನಿಸಿದಾಗ ಆತನ ಕಣ್ಣಲ್ಲಿ ಪಶ್ಚಾತ್ತಾಪದ ಬೇನೆ ಕಂಡಿತ್ತು. ಹೌದು ಅದಕ್ಕೆ, ಅದಕ್ಕೆ ದಿಯಾ ಮನಸ್ಸಲ್ಲಿ ನನಗೆ ಜಾಗ ಸಿಗ್ತಾನೇ ಇಲ್ಲ. ಅವಳು ನನ್ನ ಕ್ಷಮಿಸೋದೇ ಇಲ್ಲ ಅನಿಸುತ್ತೆ. ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆ ತಪ್ಪು ಬರೀ ನಂದಲ್ಲ, ಅದಕ್ಕೆ ನನ್ನ ಅಮ್ಮನದ್ದು ಕೂಡ. ಕೇಳಿ ಕೇಳಿದಾಗ ದುಡ್ಡು ಕೊಟ್ಟು ನಾನು ಮಾಡ್ತಿದ್ದ ಪೊರ್ಕಿ ಕೆಲಸಕ್ಕೆಲ್ಲ ಕುಮ್ಮಕ್ಕು ಕೊಟ್ಟು ಕೆಡಿಸ್ಬಿಟ್ರು. ಒಳ್ಳೆ ಬುದ್ಧಿ ಹೇಳಿಕೊಡೋರನ್ನು ದೂರ ಇಟ್ಟು ಕೆಟ್ಟ ದಾರಿ ಹಿಡ್ದೆ, ಕೆಟ್ಟವ್ರ ಸಹವಾಸ ಮಾಡಿದೆ. ನೀವು ನಮ್ಮನೆ ಕಾಲಿಟ್ಟ ನಂತರ ನನ್ನ ತಪ್ಪುಗಳು ಹೆಚ್ಚಾಗಿತ್ತು ನಿಜ. ಆದರೆ ದಿಯಾ ಲೈಫ್ನ ಹಾಳು ಮಾಡಿದ ನಂತರ ನನಗೆ ಗೊತ್ತಿಲ್ಲದೆ ತಪ್ಪು ಯಾವುದು ಸರಿ ಯಾವುದು ಅಂತ ಅರ್ಥ ಆಗೋಕ್ಕೆ ಶುರುವಾಗಿತ್ತು ಅಷ್ಟೇ ನಿಜ. ಒಂದು ಕಡೆ ನೀವು ಅಣ್ಣ ಬೇರೆ ಆಗೋದು ಗೊತ್ತಾಯಿತು, ಮತ್ತೊಂದು ಕಡೆ ದಿಯಾ ಸಾಯೋಕೆ ತಯಾರಾದದ್ದು ಕಂಡು ಅಚ್ಚರಿಯಾಯಿತು. ಮೊದಲು ಮೊದಲು ಅವಳಿಂದ ಪಾರಾದರೆ ಸಾಕು ಅನ್ನಿಸ್ತಿತ್ತು. ಆದರೆ ನನ್ನಿಂದ ನೀವು ಅಣ್ಣ ಬಲವಂತದ ಮದುವೆ ಆದದ್ದು, ದೂರ ಆಗೋದರ ನೋವಲ್ಲಿ ಒದ್ದಾಡ್ತಾ ಇದ್ದಿದ್ದು, ದಿಯಾ ಒಳಗೊಳಗೆ ಕುಗ್ಗಿ ನರಳ್ತಾ ಇದ್ದಿದ್ದು, ಮಾವ ಸಂಕಟಪಟ್ಟು ಹುಷಾರು ತಪ್ಪಿದ್ದು ಎಲ್ಲವೂ ನನ್ನ ಮನಸ್ಸನ್ನು ಬದಲಿಸಿತು. ಅದಕ್ಕೆ ಈಗ ದಿಯಾ ಮೇಲೆ ಪ್ರೀತಿ ಇದೆ, ನಿರ್ಮಲವಾದ ಪ್ಯೂರ್ ಲವ್. ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ನನಗೀಗ ಅವಳ ದೇಹ ಬೇಕಿಲ್ಲ, ಅವಳ ಕಾಳಜಿ ತುಂಬಿರೋ ಪ್ರೀತಿ ಬೇಕಿದೆ. ಅದಕ್ಕೆ ಅವಳು ನನಗೆ ದಿನ ಚುಚ್ಚಿ ಮಾತಾಡಿದ್ರು ಅವಳಿಂದ ದೂರ ಹೋಗೋ ಹುಚ್ಚು ಮನಸ್ಸು ಬರ್ತಿಲ್ಲ, ಬರೋದೂ ಇಲ್ಲ. I love her. ಅದಕ್ಕೆ ಅವಳ ಮನಸ್ಸಿಗೆ ಯಾವತ್ತೂ ನಾನು ಬದಲಾಗಿದ್ದೀನಿ ಅನಿಸುತ್ತೋ ಅಲ್ಲಿವರೆಗೂ ಕಾಯ್ತೀನಿ. ಪ್ಲೀಸ್, ನಾನು ದಿಯಾ ಇಬ್ಬರು ಈ ರೀತಿ ದೂರ ಇರೋದು ನಿಮಗೆ ಗೊತ್ತಾಗಿದೆ ಅನ್ನೋ ವಿಚಾರ ಅವಳಿಗೆ ಗೊತ್ತಾಗೋದು ಬೇಡ. ಆಮೇಲೆ ನೀವು ಬೇಜಾರಾದ್ರಿ ಅಂತಲೋ ಇಲ್ಲ ನಿಮಗೆ ಹೆದ್ರಿನೋ ಅವಳು ನನ್ನ ಬಲವಂತವಾಗಿ ಒಪ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕಾಗತ್ತೆ. ಅವಳು ಬಲವಂತವಾಗಿ ನನ್ನ ಒಪ್ಪಿ ನನ್ನ ಜೊತೆ ಸಂಸಾರ ಮಾಡೋದು ಬೇಕಿಲ್ಲ. ಅವಳೇ ಅವಳ ಮನಸ್ಸಾರೆ ನನ್ನ ಒಪ್ಪಬೇಕು. ಅಲ್ಲಿವರೆಗೂ ನಾನು ಹೀಗೆ ಕಾಯ್ತಿರ್ತೀನಿ. ಇದರಲ್ಲೂ ಒಂಥರ ಖುಷಿ ಇದೆ ಅದಕ್ಕೆ. ಅದಕ್ಕೆ ಇರಬೇಕು. Everything is fair in love and war ಅನ್ನೋದು ಎಂದು ಮೊದಲ ಬಾರಿ ಆಕಾಶ್ ಮನಸ್ಸಲ್ಲಿ ಅಡಗಿದ್ದ ಎಲ್ಲ ಮಾತನ್ನು ಮನಬಿಚ್ಚು ಮಾತಾಡಿದ್ದ. ಮೊದಲ ಬಾರಿ ಕಂಡ ಆಕಾಶ್ಗೂ ಈಗ ಕಾಣ್ತಿರುವ ಆಕಾಶ್ಗೂ ಅದೆಷ್ಟು ವ್ಯತ್ಯಾಸ. ಸ್ವತಃ ಚಾರುಗೆ ಅಚ್ಚರಿಯಾಗಿತ್ತು. ಒಂದು ಪ್ರೀತಿಗೆ ಮನುಷ್ಯನನ್ನು ಹಾಳು ಮಾಡೋಕ್ಕೂ ಬರುತ್ತೆ, ಹಾಗೆ ಉದ್ಧಾರ ಮಾಡೋಕ್ಕೂ ಬರುತ್ತೆ ಅನ್ನೋದಕ್ಕೆ ಈತನೇ ಉದಾಹರಣೆ ಅಂದ್ಕೊಂಡ್ಳು. Thanks ಅದ್ಕೆ ಎಂದು ಟೀ ಕುಡಿದು ಹೋದನು. ಅದೆಲ್ಲವೂ ದಿಯಾ ಕಿವಿಗೆ ಬೀಳಬೇಕೆಂದೇ ಚಾರು ಬಯಸಿತ್ತು. ಅದಕ್ಕೆ ತಕ್ಕಂತೆ ದಿಯಾ ಕಿವಿಗೆ ಅವನ ಮಾತೆಲ್ಲವೂ ಅಚ್ಚುಕಟ್ಟಾಗಿ ಬಿದ್ದಿತ್ತು. ಅವನ ಮನಸ್ಸಿನ ಮಾತು ಕೇಳಿ ಅವಳ ಮನಸ್ಸಿಗೂ ಕೊಂಚ ಬೇಸರವಾಗಿತ್ತು ನಿಜ. ನೋಡೋಣ ಮುಂದೆ ಹೇಗೆ ನಡ್ಕೊಳ್ತಾಳೋ ಏನೋ. ಅಂತೂ ಇಂತೂ ಚಾರು ಸಣ್ಣ ಸಮಯದಲ್ಲೇ ಒಂದೊಳ್ಳೆ ಕೆಲಸ ಮಾಡಿದ್ಲು. ಆದರೆ ಈ ಕೆಲಸ ಎಷ್ಟು ವರ್ಕ್ ಆಗುತ್ತೆ ಅನ್ನೋದು ನೋಡಬೇಕು. ಜೊತೆಗೆ ಕಾಳಿ ವಿಚಾರ ಇವತ್ತು ಬರಲಿಲ್ಲ ಅಲ್ಲ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.